ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಒಂದು ಸರ್ಕಾರಿ ಶಾಲೆಯ ಮುಂದೆ ನಿಂತಿದ್ದೇವೆ. ಈ ಎಲ್ಲ ಸರ್ಕಾರಿ ಶಾಲೆಗಳು ಇಂದು ಮುಚ್ಚುತ್ತಿವೆ ಎಂಬ ಕೆಲವು ಸುದ್ದಿಗಳನ್ನು ನಾವು ಕೇಳುತ್ತಲೇ ಬಂದಿದ್ದೇವೆ. ಹಾಗಾದರೆ ಈ ಒಂದು ಸರ್ಕಾರಿ ಶಾಲೆಯು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಬೆಳೆದು ನಿಂತಿದೆ. ಹಾಗಾದರೆ ಈ ಏಳಿಗೆಗೆ ಕಾರಣ ಯಾರು ಅಂತ ಇವತ್ತು ನಾನು ನಿಮ್ಗೆ ತಿಳಿಸಿಕೊಡುತ್ತಿದ್ದೇವೆ, ಬನ್ನಿ.
ಹೌದು, ಒಂದು ಕಾಲದಲ್ಲಿ ಕಳಚಿ ಬೀಳುತ್ತಿದ್ದ ಸರ್ಕಾರಿ ಶಾಲೆಗೆ ಬಂದ ಈ ಶಿಕ್ಷಕ ಅಲ್ಲಿನ ವ್ಯವಸ್ಥೆಯನ್ನ ನೋಡಿ ಪರಿತಪಿಸುವುದರ ಜೊತೆಗೆ ಶಾಲೆಯಿಂದ ವಾಪಸ್ ಹೋಗುವ ನಿರ್ಧಾರವನ್ನ ಮಾಡಿದ್ರು. ನಂತರ ಮನಸ್ಸು ಬದಲಿಸಿ ಇದ್ದ ಶಾಲೆಯನ್ನ ಉತ್ತಮ ಸ್ಥಿತಿಗೆ ತರಬೇಕೆಂದು ನಿರ್ಧರಿಸಿ ಅಕ್ಕಪಕ್ಕದವರನ್ನ ಮತ್ತೆ ಗ್ರಾಮಸ್ಥವರನ್ನ ಓಲೈಸಿ ಉತ್ತಮ ಸಾಧನೆ ಮಾಡುವುದರ ಜೊತೆಗೆ ಈ ದಿನ ಎಲ್ಲವೂ ಕೂಡ ಲಭ್ಯ ಇದೆ. ಓಡಾಡಲು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ, ಮಧ್ಯಾಹ್ನದ ಊಟ, ಆಟದ ಸಾಮಾನು, ಸುಸಜ್ಜಿತ ಶಾಲೆ ಎಲ್ಲವೂ ಕೂಡ ಇಂಗ್ಲಿಷ್ ಕಲಿಕೆಯ ಜೊತೆಗೆ ಇಲ್ಲಿ ಲಭ್ಯವಾಗುತ್ತಿದೆ. ಈ ವಿಚಾರವಾಗಿ SDMC ಅಧ್ಯಕ್ಷರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
18-19ನೇ ಸಾಲಿನಲ್ಲಿ ಮಕ್ಕಳನ್ನು ಸೇರ್ಸಕ್ಕೆ ಬಂದಾಗ ಶಾಲೆ ಮತ್ತೆ ಬಹಳ ಶಿಥಿಲವಾಗಿತ್ತು. ಮಕ್ಕಳನ್ನ ಶಾಲೆಯಲ್ಲಿ ಕೂರಿಸೋದು ಕೂಡ ಭಯದ ವಾತಾವರಣ ಇತ್ತು. ಯಾಕೆಂದ್ರೆ ಚಾವಣಿ ಮೇಲೆ ಕಸಿದು ಬೀಳ್ತಕ್ಕಂಥ ಪರಿಸ್ಥಿತಿ ಇತ್ತು. ಮತ್ತೆ ಶಾಲೆ ಮಕ್ಕಳ ಸಂಖ್ಯೆನೂ ಕಡಿಮೆ ಇತ್ತು ಮತ್ತು ಶಿಕ್ಷಣ ವ್ಯವಸ್ಥೆನೂ ಕೂಡ ಅಷ್ಟೊಂದು ಹೇಳ್ಕೊಳ್ಳೋ ರೀತಿ ಸರಿಯಾಗಿರ್ಲಿಲ್ಲ. ಹಾಗಾಗಿ ನಾನು ಒಂದು ಸಲ ಯೋಚನೆ ಮಾಡಿದೆ, ನನ್ನ ಮಗಳನ್ನ ಇಲ್ಲಿ ಸೇರ್ಸೋಣ ಬೇಡವಂತ ಒಂದು ರೀತಿ ಯೋಚನೆ ಬಂತು. ಸೊ ನಾವಂತ ವಿಚಾರವಂತರಾಗಿ ನಾವೆಲ್ಲ ಬೇರೆ ಕಡೆ ಸೇರಿದ್ರೆ ಸರ್ಕಾರಿ ಶಾಲೆ ಹಾಳಾಗ್ತದೆ. ಸೊ ಬಡ ಮಕ್ಕಳಿಗೆ ಇವತ್ತು ಶಿಕ್ಷಣದಿಂದ ವಂಚಿತ ಆಗ್ತಾರೆ. ಎಲ್ಲರಿಗೂ ಕೂಡ ಖಾಸಗಿ ಶಾಲೆಯಲ್ಲಿ ಓದಿಸೋಂತ ಶಕ್ತಿ ಇರಲಿಲ್ಲ. ಹಾಗಾಗಿ ಈ ಮಕ್ಕಳನ್ನ ಇಲ್ಲೇ ಸೇರಿಸಿ ಈ ಶಾಲೆಯನ್ನ ಏನಾರು ಅಭಿವೃದ್ಧಿ ತಗೊಂಡೋಗ್ಬೇಕು ಅಂತ ಒಂದು ದೃಢ ಸಂಕಲ್ಪ ಮಾಡಿ ನನ್ನ ಮಗಳನ್ನ ಶಾಲೆಗೆ ಸೇರಿಸಿದೆ. ಸೊ ಹಾಗಾಗಿ ಸೇರಿಸಿದಾಗ ಇವತ್ತು ಕೇವಲ 1ರಿಂದ 7ನೇ ತರಗತಿಗೆ 54 ಮಕ್ಕಳಿದ್ವು. ಅದರಲ್ಲಿ 7ನೇ ತರಗತಿ ಮಕ್ಕಳು 22 ಮಕ್ಕಳಿದ್ವು. 8ನೇ ತರಗತಿಗೆ ಉತ್ತೀರ್ಣರಾಗೋದಾದ್ಮೇಲೆ ಸೊ 1ರಿಂದ 6ನೇ ತರಗತಿಗೆ ಕೇವಲ 32 ಮಕ್ಕಳು ಉಳ್ಕೊಂಡು 1ನೇ ತರಗತಿಗೆ ಒಂದೇ ಮಗು ಅಡ್ಮಿಷನ್ ಕೂಡ ಆಗ್ಲಿಲ್ಲ. ಸೊ ಆ ಒಂದು ಪರಿಸ್ಥಿತಿನಲ್ಲಿ ಇದ್ದಂತ ಹಳೆಯ ಟೀಚರ್ಸ್ ಎಲ್ಲ ವರ್ಗಾವಣೆ ಆದ್ಮೇಲೆ ಹೊಸದಾಗಿ 2020-21ನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ಬಿ ರಂಗಸ್ವಾಮಿ ಅಂತ ಅವರು ಮುಖ್ಯ ಶಿಕ್ಷಕರಾಗಿ ವರ್ಗಾವಣೆಯಾಗಿ ಬಂದ್ರು. ಸೊ ಅವರು ಮತ್ತೆ ಟೀಚರ್ಸು ನಾವೆಲ್ಲರೂ ಕೂಡ ಸೇರಿ ಒಂದು ಮಾಡಿ ಇದೇ ರೀತಿ ಮುಂದುವರೆದ್ರೆ ಕೆಲವೇ ವರ್ಷಗಳಲ್ಲಿ ಶಾಲೆ ಮುಚ್ಚಬೇಕಾಗ್ತದೆ ಅಂತ ತೀರ್ಮಾನ ಮಾಡಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ಸೊ ಯಾವುದೇ ಮಕ್ಕಳ ಹಾಜರಾತಿ ಇಲ್ಲ ಸರ್, ಹಾಗಾಗಿ ಶಾಲೆ ಹೋಗ್ತಾ ಇದೆ ಅಂದಾಗ ಸೊ ಇಂಗ್ಲಿಷ್ ಮೀಡಿಯಂಗೆ ಎಲ್ಲರೂ ಕೂಡ ಒತ್ತು ಕೊಟ್ಟು ಇಂಗ್ಲಿಷ್ ಮೀಡಿಯಂಗೆ ಮಕ್ಕಳನ್ನು ಸೇರಿಸ್ತಾ ಇರೋದ್ರಿಂದ ನಮ್ಮ ಶಾಲೆ ಕನ್ನಡ ಮಾಧ್ಯಮಕ್ಕೆ ಮಕ್ಕಳಿಲ್ಲದಕ್ಕೋಸ್ಕರ ಕೇಳಿದ್ದಕ್ಕೆ ನಮ್ಮ ಇಲಾಖೆಯಿಂದ ಯಾವುದೇ ಮಾಡ್ಲಿಕ್ಕೆ ಆಗೋದಿಲ್ಲ, ನೀವೇ ಒಂದು LKG UKGಯನ್ನು ಪ್ರಾರಂಭ ಮಾಡಿ ನಿಮ್ಮ ಟೀಚರ್ಸ್ ಸಂಬಳವನ್ನ ನೀವೇ ಕೊಟ್ಕೊಂಡು 30 ಮಕ್ಕಳನ್ನ ನಮಗೆ 1ನೇ ತರಗತಿಗೆ ದಾಖಲೆ ಮಾಡಿಕೊಟ್ರೆ ಆದ್ರೆ ನಾವು ಇಲಾಖೆ ವತಿಯಿಂದ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣವನ್ನ ಮಾಡ್ತೀವಿ ಅನ್ನೋ ಮೌಖಿಕ ಭರವಸೆಯನ್ನ ಕೊಟ್ಟರು. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಶಿಕ್ಷಕರು ಮತ್ತೆ SDMC ಅವರು ಮತ್ತೆ ನಮ್ಮ ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಕೂಡ ಸೇರಿ ಒಂದು ಚರ್ಚೆ ಮಾಡಿ ಶ್ರೀ ಜ್ಞಾನಜ್ಯೋತಿ ಎಜುಕೇಶನ್ ಚಾರಿಟಬಲ್ ಟ್ರಸ್ಟ್ ಅನ್ನ ಒಂದು ರಿಜಿಸ್ಟರ್ ಮಾಡಿಸಿದ್ವಿ. ಆ ಟ್ರಸ್ಟ್ನ ವತಿಯಿಂದ ನಾವು LKG UKGಯನ್ನು ಮಾಡಿ ಇವತ್ತು 32 ಮಕ್ಕಳಿದ್ದಂಥ ಮಕ್ಕಳನ್ನ ಹಂತ ಹಂತವಾಗಿ 75 ಮಕ್ಕಳಿಗೆ ಮಾಡಿದ್ವಿ. 75 ಮಕ್ಕಳಿಂದ ಇವತ್ತು ಸುಮಾರು 125 ಮಕ್ಕಳಾಯಿತು. ಪ್ರಸ್ತುತ ಇವತ್ತಿಗೆ 185 ಮಕ್ಕಳು ಇವತ್ತು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ಹೌದು, ಮನಸ್ಸಿದ್ದರೆ ಮಾರ್ಗ ಎಂಬುದಕ್ಕೆ ಈ ಶಾಲೆಯ ಅಭಿವೃದ್ಧಿ ಸಾಕ್ಷಿಯಾಗಿದೆ. ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳ ಉತ್ತಮ ಶಿಕ್ಷಣಕ್ಕಾಗಿ ತಮ್ಮ ಪಾಲಿನ ತುಂಡು ಭೂಮಿಯನ್ನು ಮಾರಾಟ ಮಾಡಿ ಕೂಲಿ ಮಾಡುತ್ತಿರುವ ನಿದರ್ಶನಗಳು ಬೇಕಾದಷ್ಟಿದೆ. ಒಂದು ಕಾಲದಲ್ಲಿ ಶಿಕ್ಷಣ ಎಂಬುದು ನ್ಯಾಯಯುತವಾಗಿದ್ದು ಇಂದು ವ್ಯಾಪಾರೀಕರಣವಾಗಿದೆ. ಇಂತಹ ವ್ಯವಸ್ಥೆಯಿಂದ ನಾವು ಹೊರಬರಬೇಕಾದರೆ ಪ್ರತಿಯೊಬ್ಬರು ಕೂಡ ಈ ಶಾಲೆಯನ್ನು ಮಾದರಿಯಾಗಿ ತೆಗೆದುಕೊಳ್ಳಬೇಕಿದೆ. ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿರುವ ಈ ಮುಖಂಡರು ಏನ್ ಹೇಳುತ್ತಾರೆ ಎಂಬುದನ್ನ ಕೇಳೋಣ.
ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಯ ಆಂಗ್ಲ ಮಾಧ್ಯಮಕ್ಕೆ ಮಾರು ಹೋಗಿ ಪೋಷಕರುಗಳೆಲ್ಲ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ತಗೊಳ್ಳೋದು, ಸಂಘ ಸಂಸ್ಥೆಗಳು ಸಾಲ ತಗೊಳ್ಳೋದು, ಎಷ್ಟೇ ದುಡಿದ್ರೂ ಕೂಡ ಅವರಿಗೆ ಬಡ್ಡಿ ಕಟ್ಟಿ ಕಂತು ಕಟ್ಟಿ ತೀರ್ಸೋಕ್ಕಾಗದಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ 22, 21, 22ನೇ ಸಾಲಿನಲ್ಲಿ 7ನೇ ಕ್ಲಾಸಿಂದ 8ನೇ ಕ್ಲಾಸ್ಗೆ ವಿದ್ಯಾರ್ಥಿಗಳು ಮುಂದಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಕೇವಲ 34 ಮಕ್ಕಳು ಮಾತ್ರ 1ನೇ ತರಗತಿಯಿಂದ 7ನೇ ಕ್ಲಾಸ್ ತನಕ ಉಳ್ಕೊಂಡಿದ್ರು. ಒಂದು ಈ ಶಾಲೆನ ಉಳಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮನ್ನೆಲ್ಲ ಕರೆದು ಮಾತಾಡಿದಾಗ, ಎಲ್ಲರೂ ಚರ್ಚೆ ಮಾಡಿದಾಗ ಎಲ್ಲರೂ ಸಹಕರಿಸಿದ್ರು. ಅದ್ರ ಜೊತೆಗೆ ದಾನಿಗಳ ಸಹಾಯದಿಂದ ಕುಣಿಗಲ್ಲು ಮಾನ್ಯ ಶಾಸಕರು ಕೂಡ ಸಹಕರಿಸಿ, BEO ಬೋರೇಗೌಡರು ಕೂಡ ಸಹಕರಿಸಿ ನಮಗೆ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಇಂಗ್ಲೀಷ್ ಮೀಡಿಯಮ್ನ ಕಡ್ಡಾಯವಾಗಿ ಕೊಡಿಸ್ಲೇಬೇಕು ಅಂತ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಕೂಡ ಸಹಕರಿಸಿ ತುರ್ತಾಗಿ ನಮಗೆ ಇಂಗ್ಲೀಷ್ ಮೀಡಿಯಮನ್ನು ಕೊಟ್ಟರು. ಅದು ಕೂಡ ನಮಗೆ ಸಹಕಾರಿಯಾಯಿತು. ಈಗ ಒಟ್ಟು LKG, UKG ಹಾಗೂ 1ನೇ ತರಗತಿಯಿಂದ 7ನೇ ತರಗತಿವರೆಗೆ 184 ಮಕ್ಕಳು ಈಗ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ನಮಗೆ ಭಾರಿ ಖುಷಿ ತಂದಿದೆ. ಇನ್ನು ಮುಂದಿನ ದಿನದಲ್ಲಿ ದಿನೇ ದಿನೇ ವಿದ್ಯಾರ್ಥಿಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಕಟ್ಟಡದ ಸಮಸ್ಯೆ ಇದೆ. ಮುಂದಿನ ದಿನದಲ್ಲಿ ಒಂದು ಕಟ್ಟಡವನ್ನು ಹಾಕದೆ ಮಹಡಿ ಕಟ್ಟಡವನ್ನು ಹಾಕಿಕೊಡ್ಬೇಕು ಅಂತ ಸರ್ಕಾರದಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೆ ಯಾರಾದರೂ ದಾನಿಗಳು, NGOಸ್ಗಳು ಈ ಶಾಲೆಯನ್ನು ಅಭಿವೃದ್ಧಿಪಡಿಸ್ಬೇಕು ದೃಷ್ಟಿ ಇದ್ದರೆ ತುರ್ತಾಗಿ ನೀವು ನಮಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ. ಇದ್ರ ಜೊತೆಗೆ ಎಲ್ಲ LKG UKG ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ನೀಡೋದಕ್ಕೆ B.Ed ಮಾಡಿರ್ತಕ್ಕಂಥ ಟೀಚರ್ಸ್ಗಳ್ನೇ ಕೂಡ ಮಡಗಿದ್ದೀವಿ. ಇವರೆಲ್ಲರಿಗೂ ಕೂಡ ನಮ್ಮ ಕೈಯಿಂದ ಸಂಬಳವನ್ನು ಕೊಡ್ತಾಯಿದ್ದೀವಿ. ಡ್ರೈವರು, ಆಯಾ, ಬಿಸಿ ಊಟದ ಥರನೇ ಮಕ್ಕಳು LKG UKG ಮಕ್ಳಿಗೂ ಕೂಡ ಮಧ್ಯಾಹ್ನದ ಬಿಸಿ ಊಟನೂ ಕೊಡ್ತಾಯಿದ್ದೀವಿ. ಅದ್ರ ಜೊತೆಗೆ ಬಾಳೆಹಣ್ಣು, ಮೊಟ್ಟೆ, ಹಾಲು, ಇನ್ನು ಇತರೆ ಏನೇನು 1ನೇ ತರಗತಿಯಿಂದ 7ನೇ ತರಗತಿವರೆಗೆ ಬಿಸಿ ಊಟ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಅದರಂತೆ ಕೂಡ LKG UKG ಮಕ್ಕಳು ಕೂಡ ನಮ್ಮ ಟ್ರಸ್ಟಿಯಿಂದ ನಡೆಸ್ಕೊಡ್ತಾ ಇದ್ದೀವಿ. ಆದ್ದರಿಂದ ಹೊರಗಡೆ ಸಹಾಯ ನಮಗೆ ಅತ್ಯಗತ್ಯ ಆಗಿದೆ.
ತಾವುಗಳು ಶಾಲಾ ಕಟ್ಟಡಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಇರ್ಬೋದು, ಶೂ ಇರ್ಬೋದು, ಬುಕ್ಸ್ಗಳಿರ್ಬೋದು, ವಾಹನ ಇರ್ಬೋದು, ಯಾರು ದಾನಿಗಳಿದ್ದರೆ ಮುಂದೆ ಬಂದು ನಮಗೆ ಸಹಾಯ ನೀಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಹೌದು, ಭವಿಷ್ಯದ ಭಾರತ ನಿರ್ಮಾಣಕ್ಕೆ ಶಿಕ್ಷಣ ವ್ಯವಸ್ಥೆ ಬಹು ಮುಖ್ಯವಾದ ಪಾತ್ರ ವಹಿಸಲಿದೆ. ಬಂಧುಗಳೇ, ನೀವು ನೇರವಾಗಿ ಸರ್ಕಾರದ ಅಧೀನದಲ್ಲಿರುವ SDMC ಖಾತೆಗೆ ಹಣ ಸಂದಾಯ ಮಾಡುವ ಅವಕಾಶವಿದೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಈ ಅಭಿವೃದ್ಧಿಗೆ ಸಹಕರಿಸಿ. ಅದೇ ರೀತಿ ಈ ಶಾಲೆ ಮತ್ತು ಸಾರ್ವಜನಿಕರ ನಡುವೆ ಸೇತುವಾಗಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರ ಮಾತನ್ನ ಕೇಳೋಣ ಬನ್ನಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಣಗೆರೆ. ನಾನು 2021-22 ಡಿಸೆಂಬರ್ ತಿಂಗಳಲ್ಲಿ ಈ ಶಾಲೆಗೆ ವರ್ಗಾವಣೆಯಾಗಿ ಬಂದೆ. 32 ಮಕ್ಕಳು ನಮ್ಮ ಶಾಲೆಯಲ್ಲಿ ಉಳ್ಕೊಂಡಿದ್ವು. ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಯ ಶಿಕ್ಷಕರನ್ನು ಎಲ್ಲರನ್ನೂ ಕೂರಿಸ್ಕೊಂಡು, ಅದರಲ್ಲೂ ಇಂಗ್ಲೀಷ್ ಶಿಕ್ಷಕರನ್ನು ಕೂರಿಸ್ಕೊಂಡು, ಫಾತಿಮಾ ಮೇಡಮ್ ಅವ್ರನ್ನ ಕೂರಿಸ್ಕೊಂಡು, ನಾವು ಇದೇ ರೀತಿ ಹೋದರೆ ಈ ಶಾಲೆಯನ್ನು ಮುಚ್ಚಬೇಕಾಗುತ್ತೆ, ಆದ್ದರಿಂದ ನಾವು ಒಂದು ಪ್ಲ್ಯಾನನ್ನು ಮಾಡೋಣ, ಮುಂದಿನ ದಿನಗಳಿಂದ ನಾವು ನಮ್ಮ ಶಾಲೆಯಲ್ಲಿ LKG ಮತ್ತು UKGಯನ್ನು ಪ್ರಾರಂಭ ಮಾಡೋಣ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದು ಅದಕ್ಕೆ ಎಲ್ಲ ಶಿಕ್ಷಕರ ಸಹಕಾರವನ್ನು ನೀಡಿದರು. ಈ ಊರಿನ ಅಕ್ಕಪಕ್ಕದ ಗ್ರಾಮದ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಸೇರಿಸಿ ಒಂದು ಶ್ರೀ ಜ್ಞಾನಜ್ಯೋತಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಅನ್ನು ಅಸ್ತಿತ್ವಕ್ಕೆ ತಗೊಂಬಂದು ಆ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀ ವಿಜಯ್ ಅವರು, ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಶಂಕರಲಿಂಗೇಗೌಡ ಅವರು, ಕಾರ್ಯದರ್ಶಿಯಾದಂಥ ರವಿಕುಮಾರ್, ಸೊ ಎಲ್ಲರೂ ಒಟ್ಟುಗೂಡಿ ಈ ಒಂದು ಟ್ರಸ್ಟನ್ನು ಅಸ್ತಿತ್ವಕ್ಕೆ ತಂದು ಆ ಟ್ರಸ್ಟು ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ನಡೆಸ್ತು. ಅದೇ ರೀತಿಯಲ್ಲಿ ನಮ್ಮ ಶಾಲೆ SDMCಯು ಕೂಡ, ನಮ್ಮ ಶಾಲೆ SDMC ಅಧ್ಯಕ್ಷರಾದಂಥ ಕೆಂಪಣ್ಣ ಅವರು ಕೂಡ ಎಲ್ಲ ಸಹಕಾರವನ್ನು ನೀಡುತ್ತಾ ಈ ಒಂದು ಶಾಲೆಯ ಪ್ರಗತಿಗೆ ಶ್ರಮಿಸ್ತಾ ಇದ್ದಾರೆ. ಎಲ್ಲ ಟೋಟಲ್ಲು ಒಟ್ಟಾಗಿ 185 ಮಕ್ಕಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಶಾಲೆಯಲ್ಲಿ ಹೆಚ್ಚಿನ ಮೂಲ ಸೌಕರ್ಯಗಳ ಅವಶ್ಯಕತೆ ಇದೆ ಮತ್ತು ನಮ್ಮ ಟ್ರಸ್ಟ್ ಆದಷ್ಟು ಪ್ರಯತ್ನದಿಂದ ನಮ್ಮ ಶಾಲೆ ಒಂದು ಉನ್ನತ ಸ್ಥಿತಿಗೆ ಹೋಗ್ತಾ ಇದೆ. ನಮ್ಮ ಶಾಲೆಯಲ್ಲಿ ಬಿಳಿ ದೇವಾಲಯ, ಗುನ್ನಾಗರೆ, ಬೊಮ್ಮಡಿಗೆರೆ, ದಾಸನಪುರ, ಬೋರೇಗೌಡನಪಾಳ್ಯ, ಮಡಕೆಹಳ್ಳಿ ಈ ಭಾಗದಿಂದ ಮಕ್ಕಳು ಬರ್ತಾರೆ. ಮತ್ತು ಈಗ ಈ ಕುರುಬ್ರಟ್ಟಿ ಭಾಗದಿಂದ ಕುರುಬ್ರಟ್ಟಿ, ರಾಯಗನಹಳ್ಳಿ, ಕಳಸಿಪಾಳ್ಯ, ದಾಸನಪುರ, ಅಲ್ಲಿಂದಲೂ ಗೊಲ್ಲರಹಟ್ಟಿ, ಈ ಕಡೆಯಿಂದಲೂ ಕೂಡ ನಮ್ಮ ಶಾಲೆಗೆ ಮಕ್ಕಳು ಬರ್ತಾ ಇದ್ದಾರೆ. ಹಾಗೆ ಸೊಬ್ಗನಹಳ್ಳಿ, ಕೊತ್ತಗೆರೆ, ಕೋಡಿಹಳ್ಳಿ ಹಾಗೂ ಹೊಸಳ್ಳಿ, ಬಾಬನ್ಪಾಳ್ಯ ಇಲ್ಲಿಂದಲೂ ಕೂಡ ಮಕ್ಕಳು ಬರ್ತಾ ಇದ್ದಾರೆ. ಇವರ ಒಂದು ಓಡಾಡೋದಕ್ಕೆ ನಮ್ಮ ಟ್ರಸ್ಟ್ ವತಿಯಿಂದ 2 ವಾಹನಗಳನ್ನು ಕೊಡಿಸಿದ್ದಾರೆ. ಇದು ಆ ಮಕ್ಕಳಿಗೆ ತುಂಬ ಅನುಕೂಲಕರವಾಗಿದೆ. ಈಗಿನ ಆರ್ಥಿಕ ಸ್ಥಿತಿ ನಮ್ಮ ಶಾಲೆಯಲ್ಲಿ ಹೆಚ್ಚಿನ ಹೊರೆ ಬೀಳ್ತಾ ಇದೆ. ಒಂದು ತಿಂಗಳಿಗೆ 1,60,000ರಿಂದ 70,000 ರೂಪಾಯಿ ಒಂದು ತಿಂಗಳಿಗೆ ಖರ್ಚು ಬರ್ತಾ ಇದೆ. ಆ ಖರ್ಚನ್ನು ನಿಭಾಯಿಸೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ. ನಮ್ಮ ಟ್ರಸ್ಟ್ ವತಿಯಿಂದ ಭಾಳ ಪ್ರಯತ್ನವನ್ನು ಮಾಡಿ ಒಂದು ಖರ್ಚನ್ನು ಭರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೂ ಕೂಡ ಕಷ್ಟ ಸಾಧ್ಯ ಆಗ್ತಾ ಇದೆ. ನಮ್ಮ ಶಾಲೆಯ ಉತ್ತಮವಾದಂತಹ ಒಂದು ಶೈಕ್ಷಣಿಕ ಪ್ರಗತಿ ಹಾಗೂ ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದುತ್ತಾ ಇರ್ತಕ್ಕಂಥ ಈ ಶಾಲೆಗೆ ಯಾರಾದರೂ ಕೂಡ ನಮ್ಮ ಒಂದು ಸಹಾಯ ಹಸ್ತವನ್ನು ನೀಡಿದರೆ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಶಾಲೆಯನ್ನು ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಬೋದು ಅಂತ ಹೇಳಿ ನನ್ನ ಆದರೂ ಈ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು, ಮುಚ್ಚುವ ಹಂತದಲ್ಲಿದ್ದ ಸರ್ಕಾರಿ ಶಾಲೆಯನ್ನ 185 ಹಾಜರಾತಿಗೆ ತರುವುದು ಸುಲಭದ ಮಾತಲ್ಲ. ಇಲ್ಲಿ ಇಂಗ್ಲಿಷ್ ಶಾಲೆಯ ಮಕ್ಕಳಿಗೆ ಅನುದಾನವನ್ನ ಸರ್ಕಾರ ನೀಡದಿದ್ದರೂ ಕೂಡ ಇಲ್ಲಿನ ಟ್ರಸ್ಟ್ ವತಿಯಿಂದ ಪ್ರತಿ ಮಗುವಿಗೆ ಬಿಸಿಯೂಟದ ರೀತಿ ಮೊಟ್ಟೆ, ಬಾಳೆಹಣ್ಣು ಹಾಗೂ ಊಟದ ವ್ಯವಸ್ಥೆಯ ಜೊತೆಗೆ ಮನೆ ಬಾಗಿಲಿಗೆ ಬಸ್ ವ್ಯವಸ್ಥೆಯನ್ನು ಮಾಡಿರುವುದು ಅಭಿನಂದನಾ ವಿಚಾರ. ಕೇವಲ ಊಟಕ್ಕಷ್ಟೇ ಸೀಮಿತವಾಗದೆ ನುರಿತ ಶಿಕ್ಷಕರ ತಂಡವನ್ನು ಈ ಸರ್ಕಾರಿ ಶಾಲೆ ಹೊಂದಿದ್ದು ಪ್ರತಿಯೊಬ್ಬರೂ ಕೂಡ ತಮ್ಮ ಏಳಿಗೆಗಾಗಿ ದುಡಿಯುತ್ತಿದ್ದರೆ ಇಲ್ಲಿನ ಶಿಕ್ಷಕರು ಹಾಗೂ ಟ್ರಸ್ಟ್ ಮತ್ತು SDMC ಸದಸ್ಯರು ಮಕ್ಕಳ ಏಳಿಗೆಗಾಗಿ ದುಡಿಯುತ್ತಿದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳ ಅಗತ್ಯತೆಗಳನ್ನ ಪೂರೈಸೋದಕ್ಕೆ ಪ್ರತಿ ತಿಂಗಳು 1,80,000ಕ್ಕಿಂತ ಅಧಿಕ ಖರ್ಚು ಬರುತ್ತದೆ. ಒಂದು ದಿನದ ನಿಮ್ಮ ಊಟ ಅಥವಾ ತಿಂಡಿಯ ಹಣವನ್ನು ಈ ಮಕ್ಕಳಿಗೆ ದಾನವಾಗಿ ನೀಡಬೇಕೆಂದು ನಿಮ್ಮಲ್ಲಿ ಮನವಿ ಮಾಡುತ್ತಿದ್ದೇವೆ. ಶಾಲೆಯ ವಿಚಾರವಾಗಿ ಪ್ರಗತಿಯಲ್ಲಿ ಜೊತೆ ಜೊತೆಯಾಗಿ ಸಾಗುತ್ತಿರುವ ಫಾತಿಮಾ ಮಿಸ್ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
Umraz Fatima, working as English language teacher in this school from 6 years. I came to school during 2020. At that time, the strength of the school was 54. Later, due to the impact of Kannada mediums, all the strength was declining.
After the arrival of HM to our school in the year 2021, all the teachers and the SDMC tried to plan, and with the help of all students, they had an idea of framing a new trust by the name Sri Gnanajyoti Educational Charitable Trust, with the intention and objective of giving free and English medium education to rural students. The trust was started, and they started LKG and UKG in English medium. Till now, third standard students are getting English medium education from LKG, and with this initiative, the trust members and HM have bought two buses. As the students began to coming from the distant places, there is a scarcity of classroom, good playground, washrooms, benches. So there is a lot of requirement, and it's a request to all the peoples and well-wishers who are concerned for the government schools, those who want to help for the schools. It's a hereby request from our side. We are lacking good classrooms and good basic facility with the intention of giving good and English medium education to students. We require good infrastructure and as well as other facilities. At present, we are having two buses, including LKG and UKG, and other students are also coming from distant places. And we are having government teachers, 4 members, and there are 6 guest teachers in our school. From trust, we have appointed 6 guest teachers for various class and various subjects with the intention of giving all importance to all languages. We have also started Hindi for class 1 students. Monthly, we are incurring expenditure of 1,70,000 in order to fulfill the needs of bus drivers, in order to give their salary for the ayah and for diesel expense, and later guest teacher salary are also given. For that we are having the expenditure of 1,70,000. So it is not sufficient from the village people and trust members to fulfill these monthly demands. So hereby request all the donors to support as a rural school, a school from village is improving, which is none less than a private school, to help the school to improve and get the village children and the children who are coming from distant places to get a good quality and English medium education. Thank you.
ಸ್ನೇಹಿತರೆ, ಕೇಳಿದ್ರಲ್ಲ, ಈ ಶಾಲೆ ಇರುವುದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಕೊತ್ತಗೆರೆ ಗ್ರಾಮ ಪಂಚಾಯಿತಿಯ ಜಾಣಗೆರೆ ಗ್ರಾಮದಲ್ಲಿ. ಈ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಪ್ರತಿನಿತ್ಯ ಕನಸು ಕಾಣುತ್ತಿರುವ ಈ ಶಾಲೆಯ ಟ್ರಸ್ಟ್ನ ಅಧ್ಯಕ್ಷರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ನಮಸ್ಕಾರ. ಇವತ್ತು ಜಾಣಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ನಾನು ಮತ್ತು ನನ್ನ ಸ್ನೇಹಿತರು ಜ್ಞಾನಜ್ಯೋತಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿ ಕಳೆದ 3-4 ವರ್ಷಗಳಿಂದ ಈ ಶಾಲೆಯ ಅಭಿವೃದ್ಧಿಗೆ ಪ್ರಯತ್ನ ಪಡ್ತಾ ಇದ್ದೇವೆ. LKGಯಿಂದ 7ನೇ ತರಗತಿವರೆಗೂ 180 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಜಾಣಗೆರೆ ಶಾಲೆಯಲ್ಲಿ. ಜೊತೆಗೆ ಈ ಶಾಲೆಯಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ.
ಒಂದು ಶಾಲಾ ಕಟ್ಟಡ ಆಗ್ಬೋದು ಅಥವಾ ಅತ್ಯುತ್ತಮ ಟಾಯ್ಲೆಟ್ ವ್ಯವಸ್ಥೆ ಆಗ್ಬೋದು, ಇನ್ನೂ ಹಲವಾರು ಮೂಲಭೂತ ಕೊರತೆಗಳಿದೆ. ನಾವು ನಮ್ಮ ಟ್ರಸ್ಟ್ ವತಿಯಿಂದ ಒಂದೊಂದಾಗಿ ಪರಿಹಾರನ ನಿವಾರಣೆ ಮಾಡ್ತಾ ಬರ್ತಾಯಿದ್ದೀವಿ. ಮೊದಲನೇದಾಗಿ ಶಾಲೆಗೆ 2 ಬಸ್ಗಳನ್ನು ನೀಡಿದ್ದೇವೆ ವಿದ್ಯಾರ್ಥಿಗಳ ಓಡಾಟಕ್ಕೆ. ಸುಮಾರು 8-10 ಹಳ್ಳಿಗಳಿಂದ ಈ ಶಾಲೆಗೆ ಬರ್ತಾಯಿದ್ದಾರೆ. ಇನ್ನೂ ಅನೇಕ ಸಮಸ್ಯೆಗಳನ್ನ ನಾವು ನಿವಾರಣೆ ಮಾಡಬೇಕು ಅಂತಂದರೆ ಇನ್ನೂ ಪ್ರಯತ್ನ ಪಡ್ತಾಯಿದ್ದೀವಿ ಟ್ರಸ್ಟ್ ಕಡೆಯಿಂದ. ಜೊತೆಗೆ ಇನ್ನೂ ಯಾರಾದರೂ ಈ ಒಂದು ಶಾಲೆಗೆ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಯಾರಾದರೂ ಏನಾದರೂ ವ್ಯವಸ್ಥೆ ಮಾಡಿಕೊಡೋದಕ್ಕೆ ದಯವಿಟ್ಟು ಯಾರಾದರೂ ದಾನಿಗಳಿದ್ದರೆ ಮುಂದೆ ಬನ್ನಿ ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಮನವಿ ಮಾಡ್ಕೋತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮೂರಲ್ಲೂ ಹೀಗೆ ಮುಚ್ಚೋಗುವಂಥ ಸರ್ಕಾರಿ ಶಾಲೆಗಳಿದ್ದರೆ ಈ ವಿಡಿಯೋನ ನಾಲ್ಕಾರು ಜನಕ್ಕೆ ಶೇರ್ ಮಾಡಿ. ಹಾಗೂ ಈ ಶಾಲೆಗೆ ಸಹಾಯ ಮಾಡುವಂತಹ ಮನೋಭಾವನೆ ಇರೋರು ಈ ಕೆಳಗಿನ ಅಕೌಂಟ್ ನಂಬರಿಗೆ ದಯವಿಟ್ಟು ಸಂಪರ್ಕಿಸಿ. Thank you.